ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಮಕರ ರಾಶಿಯವರ ಎರಡು ಸಾವಿರದ ಇಪ್ಪತ್ತರ ಇಪ್ಪತ್ತೈದರ ಸಾರಿ ವರ್ಷ ಭವಿಷ್ಯದ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಇದು Astrology ಮತ್ತು ಟ್ಯಾರೋ ಕಾರ್ಡ್ನ ಟ್ಯಾಲಿ ಮಾಡಿಬಿಟ್ಟು ಮಾಡ್ತಾ ಇರೋ ರೀಡಿಂಗು. ಸೊ ಇದು ಕೂಡ ಅಷ್ಟೇ, ವರ್ಷ ಪೂರ್ತಿ ಮುಗಿದ್ಮೇಲೆ ರಿಟರ್ನ್ ಬಂದು ನೋಡಿ ರೆಸೊನೇಟ್ ಆಯಿತಾ ಇಲ್ಲ ಅಂತ ನನಗೆ ಕಮೆಂಟ್ ಮಾಡಿ. ಖಂಡಿತ ಕೆಳಗಡೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ ನಾನು. ಮಕರ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದ್ದೀನಿ, ಕಾರ್ಡ್ಸ್ನ ಇಟ್ಟಿದ್ದೀನಿ ನಾನು, ನಿಮ್ಮ ಚಾರ್ಟ್ ಕೂಡ ಇದೆ. ಮಕರ ರಾಶಿಯವ್ರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೊದಲನೇದಾಗಿ ಆರೋಗ್ಯಕ್ಕೆ ಬರ್ತೀನಿ. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಫಸ್ಟ್ ಕಾರ್ಡ್ ಕೂಡ ನನಗೆ ಟೆನ್ ಆಫ್ ಕಪ್ಸ್ ಬಂದಿದೆ, ತುಂಬ ಪಾಸಿಟಿವ್ ಕಾರ್ಡ್ ಅಂತ ಹೇಳ್ತೀನಿ ನಾನು. ನಿದ್ದೆ ಚೆನ್ನಾಗಿ ಬರುತ್ತೆ. ಥರ್ಡ್ ಹೌಸಲ್ಲಿ ಶನಿ ಇದ್ದಾನೆ, ಮೇ ಬಿ ಗುಡ್ ನ್ಯೂಸ್ ಅಂತ ಹೇಳ್ತೀನಿ. ನಿಮ್ಗೆ ಯಾವುದಾದ್ರೂ ಗುಡ್ ನ್ಯೂಸ್ ಮಾಡಿ ಬರ್ಬೋದು. ಮುಂಚೆಯಿಂದ ನಿಮಗೆ ಹಳೆ ವರ್ಷ, ಹೋದ ವರ್ಷದಿಂದ ಕಳೆದ ವರ್ಷದ ಹೆಲ್ತ್ ಇಶ್ಯೂಸ್ ಏನಾದರೂ ಇದ್ದರೂ ಕೂಡ ಈ ವರ್ಷ ಎಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ಬಟ್ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಬರುತ್ತೆ, ಆ್ಯಸಿಡಿಟಿ ಆಗಿರಲಿ, ಹೊಟ್ಟೆ ನೋವು ಆಗಿರಲಿ, ಸಣ್ಣ ಪುಟ್ಟ ಮೇಜರ್ ಇಶ್ಯೂಸ್ ಅಂತ ಹೇಳಲ್ಲ, ಸಣ್ಣ ಪುಟ್ಟ ಈ ವೆದರ್ ಚೇಂಜಿಂದ ಬರೋ ಇಶ್ಯೂಸ್ಗಳು ಬರುತ್ತೆ. ಒಂದು ದೊಡ್ಡ ಮಟ್ಟದ ನಿಮ್ದು ಯಾವುದಾದ್ರೂ ಸಮಸ್ಯೆ ಇದ್ದರೂ ಕೂಡ ಹೀಲ್ ಆಗುತ್ತೆ ಅಂತ ಹೇಳ್ತೀನಿ. Ten of cup wish push fulfilment card ಅಂತ ಹೇಳ್ತೀವಿ. ಯಾವುದಾದ್ರೂ ಗುಡ್ ನ್ಯೂಸ್ ಬರುತ್ತೆ ನಿಮಗೆ ಖಂಡಿತ ಅಂತ ಹೇಳ್ಬೋದು. ನಿಮಗೆ ವರ್ಷ ಸ್ಟಾರ್ಟ್ ಆದಮೇಲೆ ನಿಮ್ಗೆ ಗೊತ್ತಾಗುತ್ತೆ ಜಾನ್ ಫೆಬ್ಬಲ್ಲಿ ಅಂತ ಹೇಳ್ತೀನಿ ನಾನು. ವಿದ್ಯಾರ್ಥಿಗಳಿಗೆ ಕೇಳೋದಾದರೆ ನನಗೆ ಸೆಕೆಂಡ್ ಕಾರ್ಡ್ ಮೆಜಿಷಿಯನ್ ಕಾರ್ಡ್ ಬಂದಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತೀನಿ. ಟೆನ್ ಆಫ್ ಕಪ್ ಮತ್ತು ಮೆಜಿಷಿಯನ್ ಕಾರ್ಡ್ನ ನಾವು ಟ್ಯಾಲಿ ಮಾಡಿ ನೋಡಿದರೆ ಮೆಜಿಷಿಯನ್ ಕಾರ್ಡ್ ಹೈಯರ್ ಸ್ಟಡೀಸ್ನ ರೀಪ್ರೆಸೆಂಟ್ ಮಾಡುತ್ತೆ. Third card eight of wands ಬಂದಿದೆ. Eight of wands visa, passports, ಫಾರಿನಿಗೆ ಹೋಗಿ ಸ್ಟಡೀಸ್ ಮಾಡಬೇಕು, ನಾನು ಬೇರೆ ಕಂಟ್ರೀಲಿ ಓದಬೇಕು ಅಂದರೆ ಹೈಯರ್ ಸ್ಟಡೀಸ್ಗೆ ತುಂಬ ಒಳ್ಳೆಯದು. ಲೈಕ್ ಮೆಜಿಷನ್ನು ಸ್ಪಿರಿಚುವಲಿಟಿನ ರೀಪ್ರೆಸೆಂಟ್ ಮಾಡುತ್ತೆ. ಹೈ ಪ್ರೀಸ್ಟೀಸ್ ಇದೆ, ಅಕಲ್ಟ್ ಬಗ್ಗೆ ಸ್ಟಡಿ ಮಾಡಬೇಕು ನಾನು, ಮಂತ್ರ, ಈ ದೇವ್ರ ಬಗ್ಗೆ. ಸೊ ಕೆಲವೊಂದು ಅಕಲ್ಟಿಸಮ್ ಅಂತ ಹೇಳ್ತೀವಿ, ಅದನ್ನು ಸ್ಟಡಿ ಸ್ಟಡೀಸ್ ಮಾಡಬೇಕು ಅಂದರೂ ಒಂದು ಒಳ್ಳೆಯ ಸಮಯ ಅಂತ ಹೇಳ್ಬೋದು. ಇವನ್ ಕಾಂಪಿಟೇಟಿವ್ ಎಕ್ಸಾಮ್ನ ಕೂಡ ಮೆಜಿಷಿಯನ್ ಕಾರ್ಡ್ ರೀಪ್ರೆಸೆಂಟ್ ಮಾಡುತ್ತೆ. ಈ P H D, M B B S, something ಮೆಡಿಕಲಲ್ಲೂ medical ಸೆಕ್ಷನಲ್ಲಿರೋರಿಗೆ so ತುಂಬ ಚೆನ್ನಾಗಿದೆ ಅಂತ ಹೇಳ್ತೀನಿ. ಏಟ್ ಆಫ್ ವಾಂಡ್ಸ್ ಬಿಸ್ನೆಸ್ನ ರೀಪ್ರೆಸೆಂಟ್ ಮಾಡುತ್ತೆ. ಬಿಸ್ನೆಸ್ ಮಾಡೋರಿಗೆ ಮಿಕ್ಸ್ ರಿಸಲ್ಟ್ ಹೇಳ್ತೀನಿ. ಸೊ ಮೇ ಫಿಫ್ಟೀನ್ವರೆಗೂ ಚೆನ್ನಾಗಿದೆ. ಆಫ್ಟರ್ ಮೇ ಫಿಫ್ಟೀನ್ ಆದಮೇಲೆ ಮಿಕ್ಸ್ ರಿಸಲ್ಟ್ ಬರ್ಬೋದು. ಸ್ವಲ್ಪ ಅಡೆತಡೆಗಳನ್ನೂ ಇರುತ್ತೆ. ದೃಷ್ಟಿದೋಷ ಅಂತ ಹೇಳ್ತೀವಿ ನಾವು. ಕೆಲವೊಮ್ಮೆ ಹೈ ಪ್ರೀಸ್ಟೀಸ್ ಏನಂದರೆ ಬೇರೆಯವರ ಕೆಟ್ಟ ದೃಷ್ಟಿನ ರೀಪ್ರೆಸೆಂಟ್ ಮಾಡ್ತಾಳೆ. ಇನ್ನೊಂದು ಇನ್ನೊಂದು ರೀತಿಯಲ್ಲಿ ನಾವು ಕಾರ್ಡ್ಸ್ನ ಹೇಳೋದಾದರೆ, because fourth card ನನಗೆ ಫೋರ್ ಆಫ್ ಸಾರ್ಡ್ಸ್ ಬಂದಿದೆ. ಫೋರ್ ಆಫ್ ಸಾರ್ಡ್ಸ್ ಬೇರೆಯವ್ರ ದೃಷ್ಟಿ ಬಿದ್ದುಬಿಟ್ಟು ನಿಮ್ಮ ನಿದ್ದೆ ಹಾಳಾಗ್ಬೋದು. ಆ ಥರ ಏನೋ ಸರಿಯಲ್ಲ, ಸಣ್ಣ ಪುಟ್ಟ ಅಡಚಣೆಗಳು ಬರ್ಬೋದು. ಫುಲ್ಲಿ ನಿಮಗೆ ಮಾರ್ಚ್ ಟ್ವೆಂಟಿ ಏಯ್ಟ್ ಆದಮೇಲೆ ನಿಮ್ಮದು ಸಾಡೆ ಸಾತಿ ಫುಲ್ಲು ರಿಮೂವ್ ಆಗುತ್ತೆ ನಿಮ್ಮಿಂದ, ಮಕರ ರಾಶಿಯವರಿಂದ ಮಾರ್ಚ್ ಟ್ವೆಂಟಿ ಏಯ್ಟ್ ಆದಮೇಲೆ. ಆವಾಗ ನಿಮಗೆ ಜಾಬ್ ಮಾಡೋರಿಗೆ ಪ್ರಮೋಷನ್ನು, ಇಂಕ್ರಿಮೆಂಟು, ಹೊಸ ಕೆಲಸ, ಗೌರ್ಮೆಂಟ್ ಯಾವುದಾದ್ರೂ ಟೆಂಡರ್ ಇದ್ದರೆ ಏನಾದರೂ ಫೈಲ್ ಪಾಸ್ ಆಗಬೇಕು, ಅಗ್ರಿಮೆಂಟು, ಕಾಂಟ್ರಾಕ್ಟ್ಸು, ಸಮಥಿಂಗ್ ಏನಾದರೂ ಪ್ರಾಪರ್ಟಿ ವಿಷಯದಲ್ಲಿ ಲೀಗಲ್ ಇಶ್ಯೂಸ್ ಇದ್ದರೆ ಎಲ್ಲ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾ ಇದೆ ಕಾರ್ಡ್ಸು ಅಂತ ಹೇಳ್ತೀನಿ. ಸೊ ನಾನು ಹೇಳ್ತಾ ಇರೋದು ಜನರಲ್ ರೀಡಿಂಗ್ ಆಗಿದೆ. ಸೊ ನಾವು ರೀಡ್ ಮಾಡ್ತಿರ್ತೀವಿ, ನಿಮಗೆ ನಿಮಗೆ ಆಗದಿರೋರು ತುಂಬ ಜನ ಇರ್ತಾರೆ. ಏನೋ ಅವ್ರು ನಿಮಗೆ ಅಟ್ಲೀಸ್ಟ್ ಅವರು ಅಟ್ಲೀಸ್ಟ್ ಅವ್ರ ಮ್ಯಾನಿಫೆಸ್ಟೇಷನಲ್ಲಾದರೂ ನಿಮಗೆ ಕೆಟ್ಟದ್ದಾಗಲಿ, ನಿಮ್ಮಿಂದ ಮುಂದೆ ಬರಬೇಕು ಅಂತ ಅಂದ್ಕೊಳ್ತಾರೆ. ನಾವು ಹೇಳ್ತೀವಿ ಕೆಲವೊಮ್ಮೆ ಮ್ಯಾನಿಫೆಸ್ಟ್ ಮಾಡುವಾಗ ನೆಗೆಟಿವ್ ಯೋಚನೆ ಮಾಡಿದರೆ ನಿಮಗೆ ನೆಗೆಟಿವ್ ಆಗುತ್ತೆ ಅಂತ. ನಿಮಗೂ ನೆಗೆಟಿವ್ ಆಗುತ್ತೆ, ಅದರ್ ಪರ್ಸನ್ಗೆ ಆಗಲ್ಲ ಅನ್ನೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಶ್ಯೂರಿಟಿ ಇಲ್ಲ. ನಾವು ನೀವು ಬೇರೆಯವ್ರ ಬಗ್ಗೆ ಕೆಟ್ಟದ್ದು ಯೋಚನೆ ಮಾಡಬಾರ್ದು ಅಂತ ಹೇಳಿ ನಾವು ಆ ಥರ ಹೇಳ್ತೀವಿ. ನಾವು ಮ್ಯಾನಿಫೆಸ್ಟೇಷನ್, ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ ನಿಮಗೆ ಕ್ಲಾಸಸ್ ತೊಗೊಳ್ಳುವಾಗ ಇನ್ ಜನ್ರಲ್ ಆಗಿ. ಸೊ ಅದು ಅವ್ರಿಗೂ ಎಫೆಕ್ಟ್ ಆಗುತ್ತೆ, ಅವ್ರದ್ದು ಎರಡು ಪಟ್ಟಾಗಿ ನಿಮಗೆ ಎಫೆಕ್ಟ್ ಆಗುತ್ತೆ. ಸೊ ಆ ಥರ ಕಣ್ದೃಷ್ಟಿ ಹಾಕೋರು ಕೂಡ ಇರುತ್ತೆ. ಸೊ ರಿಲೇಷನ್ಶಿಪ್ ಬಗ್ಗೆ ಹೇಳೋದಾದರೆ ನಾನು ಟೆನ್ ಆಫ್ ಕಪ್ಸ್ ಇದೆ, ಮದುವೆ ಫಿಕ್ಸ್ ಆಗ್ಬೋದು. ನೀವು ಮದುವೆ ಆಗಿಲ್ಲ ಅನ್ನೋರು ಮದುವೆ ಫಿಕ್ಸ್ ಆಗುತ್ತೆ. ತುಂಬ ಮಾರ್ಚ್ ಟ್ವೆಂಟಿ ಏಯ್ಟ್ ಆದಮೇಲೆ ಸೊ ನೀವೇನೇ ಅಂದ್ಕೊಳ್ಳಿ, ಪ್ರಾಪರ್ಟಿ ತೊಗೋಬೋದು, ರಿಯಲ್ ಎಟ್ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ಬೋದು, ಎಲ್ಲದಕ್ಕೂ ನಿಮ್ಮ ಲೈ ಲವ್ ಲೈಫ್ ಬಗ್ಗೆ ನಾನು ಮತ್ತೆ ರೀಡಿಂಗ್ನೇ ಮಾಡ್ತೀನಿ. ಜಸ್ಟ್ ನಾನು ರಿಲೇಷನ್ಶಿಪ್ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಇನ್ನೊಂದು ಡೀಪ್ ರೀಡಿಂಗ್ನ ಲವ್ ಲೈಫ್ ಬಗ್ಗೆ ನಾನು ಖಂಡಿತ ಮಾಡ್ತೀನಿ. ಶನಿ ಶಾಂತಿ ಮಾಡಿಸ್ಕೊಳ್ಳಿ ಅಂತ ನಾನು ಹೇಳ್ತೀನಿ, ಮಾಡಿಸ್ಬಿಡಿ ಅದೊಂದು ಅಂತ ಹೇಳ್ತೀನಿ. ಸೊ ಇನ್ನು ನಾನು ಕೆಲವ್ರಿಗೆ ತುಂಬ ಕಷ್ಟ, ತುಂಬ ನೋವನ್ನು ನೋಡಿಬಿಟ್ಟಿದ್ದೀವಿ, ಸೊ ಇನ್ನು ಮುಂದೆ ಆದರೂ ಚೆನ್ನಾಗಿರುತ್ತಾ ಅಂತ ಹೇಳ್ತೀನಿ. ಚೆನ್ನಾಗಿರುತ್ತೆ ಅಂತ ನಾನು ಹೇಳ್ತೀನಿ. ಕೆಲವ್ರದ್ದು ಏನಂದರೆ ಜನರಲ್ ರೀಡಿಂಗ್ ಇದು, ನಿಮ್ಮ ದಶಾಭುಕ್ತಿ, ನಿಮ್ಮ ಜಾತಕ, ನಿಮ್ಮ ಕುಂಡ್ಲಿ ನೋಡದೆ ಏನೂ ಡಿಸೈಡ್ ಮಾಡೋಕ್ಕಾಗಲ್ಲ. ಸೊ ನೀವು ಯಾರ ಹತ್ರನಾದರೂ ಸೊ ವಿದ್ವಾನ್ ಇರೋರ ಹತ್ರ ಹೋಗಿ ತೋರಿಸ್ಕೊಂಡು ಅದಕ್ಕೆ ಯಾವುದಾದ್ರೂ ಪರಿಹಾರಗಳನ್ನ ಮಾಡಿಸ್ಕೊಳ್ಳಿ. ಏನಾದರೂ ಸಣ್ಣ ಪುಟ್ಟ ತೊಂದರೆ ಇದ್ದರೂ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ತೀನಿ. ಇಲ್ಲ ನನಗೆ ಡೇಟ್ ಆಫ್ ಬರ್ತ್ ಗೊ ಬರ್ತ್ ಗೊತ್ತಿಲ್ಲ, ನಂದು ಡೇಟ್ ಆಫ್ ಪ್ಲೇಸ್ ಗೊತ್ತಿಲ್ಲ, ನನ್ನ ನಂದು ಹುಟ್ಟಿದ ಸ್ಥಳ, ಹುಟ್ಟಿದ ದಿನಾಂಕ ಯಾವುದು ಗೊತ್ತಿಲ್ಲ ಅನ್ನೋರು ತುಂಬ ಜನ ಇರ್ತಾರೆ. ಸೊ ಅಂಥವ್ರಿಗೆ ನಾನು ಏನು ಹೇಳ್ತೀನಿ ಅಂದರೆ, ಯಾವುದಾದ್ರೂ ನೀವು ಒಂದು ಒಂದು ಹನುಮಾನ್ ಚಾಲೀಸನ ಸಿದ್ಧಿ ಮಾಡ್ಕೊಳ್ಳಿ, ಇಲ್ಲ ಕಾಳಿ ಚಾಲೀಸನ ಸಿದ್ಧಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಲೈಕ್ ನಿಮ್ಮದು ಏನೇ ಇದ್ದರೂ ಶತ್ರುನಾಶ ಆಗ್ತಾರೆ, ನಿಮ್ಮದು ಏನೇ ಅಡಚಣೆ ಇದ್ದರೂ ನಿವಾರಣೆ ಆಗುತ್ತೆ ಅಂತ ನಾನು ಹೇಳ್ತೀನಿ. ಇನ್ ಕೇಸ್ ನೀವು ಗೌರ್ಮೆಂಟ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾಯಿದ್ರೆ ಲೈಕ್ ಗ್ರೀನ್ ತಾರಾ ಮಂತ್ರ ನನ್ನ ಚಾನಲಲ್ಲಿದೆ, ಇಲ್ಲ ಬೇರೆ ಯಾವುದಾದ್ರೂ ಚಾನಲಲ್ಲಿ ನೋಡ್ಕೊಳ್ಳಿ. ಗ್ರೀನ್ ತಾರಾ ಮಂತ್ರನ ಡೈಲಿ ಬೆಳಿಗ್ಗೆ one nought eight times chant ಮಾಡಿ. ಎಂಥ ಗೌರ್ಮೆಂಟ್ ಎಕ್ಸಾಮ್ಸ್ ಇದೆ, ನೀಟ್ ಕ್ಲಿಯರ್ ಆಗಬೇಕು, ಸಮಥಿಂಗ್ ಎಕ್ಸಾಮ್ಸ್ ಕ್ಲಿಯರ್ ಆಗಬೇಕು, ಕಾಂಪಿಟೇಟಿವ್ ಎಕ್ಸಾಮ್, ಇಂಟರ್ವ್ಯೂಸ್ ಇದೆ. ಸೊ ನಾನು ಹಂಡ್ರೆಡ್ ಪರ್ಸೆಂಟ್ ಬರೆದು ಕೊಡ್ತೀನಿ ನಿಮಗೆ, ಖಂಡಿತ ಕ್ಲಿಯರ್ ಆಗುತ್ತೆ. ನೆಗೆಟಿವ್ ಥಾಟ್ಸ್ ಇರ್ಬಾರ್ದು, ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಏನು ಅಂದ್ಕೊಂಡ್ರು ನಿಮ್ಮ ಕೆಲಸ ಈ ವರ್ಷ ಆಗುತ್ತೆ ಅಂತ ಹೇಳ್ತೀನಿ. Thank you.